ವಿದೇಶ ಟ್ರಂಪ್ ಹೇಳಿದ ತಕ್ಷಣ ಯುದ್ಧ ನಿಲ್ಲಿಸ್ಬಿಟ್ರಲ್ಲ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಭಾರತ ಯಾರ ಮಾತನ್ನು ಕೇಳಿಕೊಂಡು ನಡ್ಕೊಳ್ಳುವಂಥದ್ದಲ್ಲ. ನಮಗೆ ನಮ್ಮ ದೇಶದ ವಿಚಾರದಲ್ಲಿ ನಮ್ಮ ಸ್ವಾತಂತ್ರ್ಯ, ನಮ್ಮ ಹಿತಾಸಕ್ತಿಯನ್ನು ಇವತ್ತು ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲೂ ಅಷ್ಟೇ, ರಷ್ಯಾದಿಂದ ಯಾರು ತಗೋಬಿಡಿ ಅಂತ ಎಲ್ಲರೂ ಅಡ್ಡ ಬಂದರು. ಏನೋ ನಾವು ಕೇಳಿದ್ವಾ? ನಮ್ಮ ಹಿತವನ್ನು ನಾವು ಕಾಪಾಡ್ಕೊಂಡಿದ್ದೀವಿ. ಪ್ರತಿಯೊಂದು ಸಂದರ್ಭದಲ್ಲೂ ಭಾರತ ಎಷ್ಟು ಸದೃಢವಾಗಿದೆ. ಭಾರತ ಈ ವಿಚಾರದಲ್ಲಿ ಇದುವರೆಗೆ ನಾವೇನು ಯುದ್ಧ ಏನು ಮಾಡಿರಲಿಲ್ಲ. ಭಯೋತ್ಪಾದಕರ ವಿಚಾರದಲ್ಲಿ ಭಯೋತ್ಪಾದಕರಿಗೆ ಉತ್ತೇಜನವನ್ನು, ಭಯೋತ್ಪಾದಕರಿಗೆ ಏನು ತರಬೇತಿ ಕೇಂದ್ರಗಳಿದ್ದು, ಟ್ರೈನಿಂಗ್ ಸೆಂಟರ್ಸ್ ಇದ್ದರು, ಅದನ್ನು ದಮನ ಮಾಡುವಂಥ ಕೆಲಸವನ್ನು ಇವತ್ತು ಭಾರತ ಸರ್ಕಾರದಿಂದ ಆಗಿರುವಂಥದ್ದಿದೆ, ಸೈನಿಕರಿಂದ ಆಗಿದೆ. ಹಾಗಾಗಿ ಈ ವಿಚಾರದಲ್ಲಿ ನಾವು ಸ್ಪಷ್ಟವಾಗಿ ನಮ್ಮ ಸ್ವತಂತ್ರ ನಿಲುವನ್ನು ತಗೊಂಡಿದ್ದೀವಿ. ಯಾವ ಸಂದರ್ಭದಲ್ಲೂ ನೋಡಿ, ಇತಿಹಾಸದಲ್ಲಿ ಇಡೀ ವಿಶ್ವದಲ್ಲಿ ಇಷ್ಟು ಪ್ರಬಲವಾಗಿ, ಇಷ್ಟು ಉತ್ತಮವಾಗಿ ಶತ್ರುವನ್ನು, ಶತ್ರು ನೆಲೆಯನ್ನು, ಶತ್ರುಗೆ, ಭಯೋತ್ಪಾದಕರಿಗೆ ಪಾಠ ಕಲಿಸಿರುವಂಥ ಇತಿಹಾಸದಲ್ಲಿ ಇನ್ಯಾವ ದೇಶನಾರ ಮಾಡಿದರೆ ಹೇಳಿ. ದಿನನಿತ್ಯದ ನಮ್ಮ ಜೀವನಕ್ಕೆ ಏನು ಸಮಸ್ಯೆ ಆಗದ ರೀತಿಯಲ್ಲಿ ಯಾವ ನಷ್ಟಗಳು ಇಲ್ಲದೆ ಅಲ್ಪ ಸ್ವಲ್ಪ ಏನಾರು ಇರ್ಬೋದು, ಆದರೆ ನಮ್ಮ ದೇಶದ ಅಮಾಯಕ ಜನರನ್ನ ಕೊಂದಾಗ ಪ್ರತಿ ಉತ್ತರವನ್ನು ಬಲವಾಗಿ ಕೊಟ್ಟಿರುವಂಥ ಏಕೈಕ ದೇಶ, ಏಕೈಕ ಸರ್ಕಾರ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಅದ್ಭುತವಾಗಿ ಇಡೀ ವಿಶ್ವಕ್ಕೆ ಒಂದು ಸಂದೇಶ ಕೊಡುವಂಥದ್ದಾಗಿದೆ. ನಮ್ಮ ಸೈನಿಕರು ಸಹ ಅವಿರತವಾಗಿ ತಮ್ಮ ಶ್ರಮ, ಇದೇನು ಒಂದಿನದೇನು ಎರಡು ದಿನದಲ್ಲ, ಹಲವಾರು ವರ್ಷದ ತಯಾರಿ. ನಮ್ಮ ದೇಶಕ್ಕೆ S-400 ತಗೋಬೇಡಿ ಅಂತ ಹೇಳಿದರು ರಷ್ಯಾದಿಂದ, S-400 ತಗೋಬೇಡಿ ಅಂತ ಹೇಳಿದರು, ತಗೊಂಡು.
ಸರ್, ಇದು ನೀವು ಏನು ಕಾಂಗ್ರೆಸ್ ಅವರು ಸಂವಿಧಾನ ಇದು ಇಟ್ಕೊಂಡು ಹೋಗ್ತಾ ಇಲ್ಲ, ಬೈಬಲ್ ಇಟ್ಕೊಂಡು ಹೋಗ್ತಾ ಓಡಾಡ್ತಿದ್ದಾರೆ ಅಂತ ನೀವು ಹೇಳಿದ್ರಿ. ಅಂದ್ರೆ ಏನು ಅರ್ಥ ಏನು?
ಅಂದರೆ ಅರ್ಥ ಸಂವಿಧಾನನ ಇಟ್ಕೊಳ್ದೆ ಇನ್ನೇನೋ ಒಂದು ನಾಟಕ ಮಾಡ್ತಿದ್ದಾರೆ ಏನೋ ಅಂತಂದ
ಅಲ್ಲಲ್ಲ, ಬೈಬಲ್ ಅಂತ ಹೇಳಿದ್ರಿ ನೀವು, ಅಂದ್ರೆ ನೀವೇನು ಹೇಳ್ಕೊಟ್ಟಿದ್ದೀರಾ ಅಂತ?
ಹೇಳಕ್ಕೇನಿಲ್ಲ. ಅವ್ರು ಹೇಳ್ತಿರೋದು ಸ್ಪಷ್ಟವಾಗಿ ಸಂವಿಧಾನಕ್ಕೂ ಅವ್ರು ಬದ್ಧರಾಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾರೆ.
ಅಲ್ಲಲ್ಲ, ಬೈಬಲ್ ಬಗ್ಗೆ ಹೇಳಿದ್ರಲ್ಲ, ಸಂವಿಧಾನ ಅಲ್ಲ ಬೈಬಲ್ ಬಗ್ಗೆ ಇಟ್ಕೊಂಡು ಮಾಡ್ತಾ ಇದಾರೆ ಅಂತ ಹೇಳಿದ್ರಿ ನೀವು.
ಸಂವಿಧಾನಕ್ಕೆ ಅವರು ಸಂವಿಧಾನ ಅಂತ ಅಂದ್ಕೊಂಡು ಬೈಬಲ್ ಇಟ್ಕೊಂಡಿರ್ತಾರೆ ಅಂತ ಹೇಳಿದಷ್ಟೆ.
ಅಲ್ಲಲ್ಲ, ಅದನ್ನೇ
ಬೈಬಲ್ ಅಂತ ಹೇಳ,
ಅದನ್ನೇ
ಬೈಬಲ್ ಅಂತ ಏನಕ್ಕೆ?
ಬೈಬಲ್ ಅಂದ್ರೆ ಯಾಕೆ ಅಂತ?
ಬೈಬಲ್ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲದೇನೆ ಸಂವಿಧಾನ ಅಂತ ಇಟ್ಕೊಂಡು ಬೈಬಲ್ ಅಂತ ಇಟ್ಕೊಂಡು ಬಂದಿರ್ತಾರೆ ಅಂತ ಹೇಳಿದ್ರು
ಸರ್, ಈಗ ಬೈಬಲ್
ಅಷ್ಟೇ. ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಸಂವಿಧಾನದ ತುಂಬ ಸಲ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಅದು ಸಂವಿಧಾನದ ರೂಪುರೇಷೆಗಳು, ಬಣ್ಣಗಳು ಎಲ್ಲೂ ಕಂಡಿಲ್ಲ. ಮಿಸ್ಟೇಕ್ ಆಗಿ ಅವರು ಸಂವಿಧಾನ ಅನ್ನೋದನ್ನ ಬೈಬಲನ್ನು ಇಟ್ಕೊಂಡ್ಬಂದು ಸಂವಿಧಾನ ಅಂತ ತೋರಿಸಿದ್ದಾರೆ ಅಂತ ಹೇಳಿರೋದು.
ಸರ್, ಲಾಸ್ಟ್ 2 ವರ್ಷದಲ್ಲಿ ಬಿಜೆಪಿಯ ಒಳಜಗಳ ಕೂಡ ಕಾಂಗ್ರೆಸ್ ಅಡ್ವಾಂಟೇಜ್ ಆಗಿದೆ ಅಂತ ಅನ್ಸಲ್ವ?
ನಮ್ಮಲ್ಲಿ ಪಕ್ಷಕ್ಕೆ ಎಲ್ಲರೂ ಒಳ ಜಗಳ ಪ್ರಶ್ನೆನೇ ಇಲ್ಲ, ಎಲ್ಲರೂ ಪಕ್ಷಕ್ಕೆ ಬದ್ಧರಾಗಿರೋದು. ದೇಶ ಮೊದಲು, ದೇಶ ಮೊದಲು ಅಂತ ಭಾಳ ಸ್ಪಷ್ಟ ನಿಲುವನ್ನು ತಗೊಂಡಿರುವಂಥ ಪಕ್ಷ ನಮ್ಮದು.
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಸರ್ ಈಗ
ಹಂಗೆ ಉಂಡಿ ಕರಡಿ ಬೇಡ. ನಿಮ್ಮ ಪಾರ್ಟಿ ಒಳಗಡೆನೆ ನಿಮ್ಮ ನಮ್ಮ ನಡುವೆ ಹೊಂದಾಣಿಕೆ ಇಲ್ಲದೆ ಇರುವಂತಹದ್ರಿಂದಲೇ ಕಾಂಗ್ರೆಸ್ ಅಲ್ಲಿ ಈ ಲೆವೆಲ್ ಚಾರ್ಜ್ ಶೀಟ್ನ ಫೈಲ್ ಮಾಡ್ತಾ ಇದ್ರಲ್ಲ, ಅದೆಲ್ಲಕ್ಕೂ ಕೂಡ ಅದು ಕೂಡ ಒಂದು ಕಾರಣ ಅಂತ ಅನಿಸ್ತಾ ಇರೋದು. ಬಿ ಫ್ರಾಂಕ್ ಆಗಿ ಒಪ್ಕೊಳ್ಳಿ ಅಶ್ವತ್ಥನಾರಾಯಣ್.
ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ, ಇನ್ನೂ ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ, ನಮ್ಮ ಪಕ್ಷದಲ್ಲಿ ಒಳ ಜಗಳ ಅನ್ನುವಂಥ ಪ್ರಶ್ನೆಯಲ್ಲ. ಏನಾರು ಒಳ ಜಗಳ ಅಂತ ನೀವೇನಾದ್ರು ನೋಡಬೇಕಾಗಿದ್ದರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ.
ಅಲ್ಲ ಸರ್,
ಸರ್ ಈಗ
ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ತಿರೋದು ಕಾಂಗ್ರೆಸ್ ಪಕ್ಷ.
ನಿಮ್ಮ ಅವಧಿಯಲ್ಲಿ 3 ಜನ ಮುಖ್ಯಮಂತ್ರಿ ಆದ್ರಲ್ಲ ಸರ್.
ಸರ್
ಅಲ್ಲಲ್ಲ, ಅಲ್ಲಲ್ಲ,
ಯಾರು
ಸರ್ ಈಗ
ನಿಮ್ಮ ಅವಧಿಯಲ್ಲಿ 3 ಜನ ಮುಖ್ಯಮಂತ್ರಿ ಆದ್ರಲ್ಲ ಸರ್.
ನಮ್ಮ ಅವಧಿನಲ್ಲಿ 2 ಮುಖ್ಯಮಂತ್ರಿ ಆದರು.
ಸದಾನಂದ ಗೌಡ್ರಾದ್ರು.
ಅದು ಹಿಂದಿನ ಸರ್ಕಾರದ ಹೇಳ್ತಿದ್ರೆ ಈ ಸರ್ಕಾರದ, ಕಳೆದ ಸರ್ಕಾರದ
ಸರ್ ಈಗ ಸರ್ ರಾಜ್ಯ ಸರ್ ಈಗ ರಾಜ್ಯ ಬಿಜೆಪಿ
ಒಳ ಜಗಳ ಇಲ್ಲ ಅಂತಿರಲ್ಲ.
ಯತ್ನಾಳ್ ಯಾಕೆ ಸಸ್ಪೆಂಡ್ ಮಾಡಿದ್ರು?
ಅವರಲ್ಲಿ ಒಂದೇ ಒಂದು ಬದಲಾವಣೆ ಆಗಲಿ ನೋಡಿ. ನಮ್ಮಲ್ಲಿ ಏನೇ ಬದಲಾವಣೆ ಆದರೂ ವ್ಯತ್ಯಾಸಗಳಿಲ್ಲ.
ಅಲ್ಲ, ಮುಖ್ಯಮಂತ್ರಿ ಸೀಟ್ಗೆ
ನಮ್ಮಲ್ಲಿ ಪಕ್ಷ ಏನು ನಿರ್ಧಾರ ಮಾಡುತ್ತೋ ಅದನ್ನಕ್ಕೆ ಬದ್ಧರಾಗಿ ನಮ್ಮ ಪಕ್ಷದಲ್ಲಿರ್ತೀವಿ.
ಅಲ್ಲ
ಸರ್ ಸರ್
ಅದರಲ್ಲಿ ಹಂಗೆ ಕಾಣ್ತದ?
ಸರ್ ಈಗ ಪ್ರಶ್ನೆ
ನಾನೋ ನೀನೋ ಅಂತ ನಿಂತಿರೋದು ಯಾರು? ಇವತ್ತು ಆಡಳಿತ ಮಾಡಿ ಅಂತ ಜನ ಅಧಿಕಾರ ಕೊಟ್ಟಾರೆ, ಜನರ ಪರವಾಗಿ ಆಡಳಿತ ಮಾಡಿ ಅಂತ. ಇವರೇನು ಜನರ ಪರವಾಗಿ ಆಡಳಿತ ಮಾಡ್ತಿದ್ದಾರಾ? ಜನರ ಬಗ್ಗೆ ಕಾಳಜಿ ವಹಿಸ್ತಿದ್ದಾರಾ? ಅಧಿಕಾರಕ್ಕಾಗಿ ಗುದ್ದಾಡ್ತಿದ್ದಾರೆ ಹೊರತು ಹನಿ ಟ್ರ್ಯಾಪ್ ಸರ್ಕಾರ ಯಾವುದು? ಹನಿ ಟ್ರ್ಯಾಪ್ ಸರ್ಕಾರ ಯಾವುದು? ಹನಿ ಟ್ರ್ಯಾಪ್ ಇತಿಹಾಸದಲ್ಲಿ ನೋಡಿದ್ದೀರಾ? ಹನಿ ಟ್ರ್ಯಾಪ್ನ ಒಬ್ಬ ಮಂತ್ರಿ, ಇದೊಂದು ಸರ್ಕಾರನ ಏನ್ರಿ? ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿರುವಂಥ ಒಬ್ಬ ವ್ಯಕ್ತಿ, ಅದು ರಾಜಣ್ಣನಂಥವರು ಅಸಹಾಯಕರಾಗಿ ಸದನದಲ್ಲಿ ಒಂದು ಉತ್ತರ ಕೊಡೋಕ್ಕೆ ಯೋಗ್ಯತೆ ಇಲ್ಲದಂಥ ಸರ್ಕಾರ, ಏಡಿ ಸರ್ಕಾರ, ರಣ ಏಡಿ ಸರ್ಕಾರ, ಒಬ್ಬ ಮಂತ್ರಿಗೆ ರಕ್ಷಣೆ ಕೊಡೋಕ್ಕಾಗದಿದ್ದವರು ಇವ್ರು ಯಾರಿಗ್ರಿ ರಕ್ಷಣೆ ಕೊಡ್ತಾರೆ?
ಅಲ್ಲ, ಅಂತ ಇಶ್ಯೂನೇ ಬಿಜೆಪಿ ಚೆನ್ನಾಗಿ ಹೋರಾಟ ಮಾಡಿಲ್ವಾ ಅಂತ.
ಸರ್ ಇದನ್ನೇ ಸರ್ ಅದೇ ಅಂತ ಸರ್. ಈಗ ರಾಜ್ಯ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಅಧಿಕಾರ ಮರೀತದೆ, ವಿರೋಧ ಪಕ್ಷದಲ್ಲಿದ್ದಾಗ ಸಮರ್ಥ ವಿರೋಧ ಪಕ್ಷವಾಗಿ ಕೆಲಸ ಮಾಡಲ್ಲ ಅನ್ನೋದೇ ಚರ್ಚೆ ಆಗ್ತಾ ಇರುವಂತದ್ದು. ಇಷ್ಟೆಲ್ಲ ಆದ್ರೂ ಯಾಕೆ ಒಂದು ಕನ್ಕ್ಲೂಷನ್ ಎಂಡಿಗೆ ತಗೊಂಡು ಹೋಗ್ತಾ ಇಲ್ಲ ತಾವು ಅಂತ. ಅವ್ರು 40, ಒಂದ್ ನಿಮಿಷ, ಅವ್ರು 40% ಒಂದು ನಿಮ್ಮ CM L ಮಾಡಿದಾಗ ರಾಜೀನಾಮೆ ಅಂತದವರೆಗೂ ತಗೊಂಡೋಗಿದ್ರು, ಸರ್ಕಾರ ಬೀಳಿಸೋ ಅಂತ ತಗೊಂಡೋದ್ರು.
ಯಾವುದನ್ನ
ತಾವ್ಯಾಕೆ ಹೋರಾಟಗಳನ್ನ ಮರ್ತ್ಬಿಟ್ಟಿದಾರ ಬಿಜೆಪಿ ಅವರು ಅಂತ?
ನಮ್ಮಲ್ಲಿ ನೋಡಿ, ಅವು ನೋಡಿ ಹೇಳ್ತೀನಿ ಕೇಳ್ಕೊಳ್ಳಿ. ಕಾಂಗ್ರೆಸ್ಸು ನಮ್ಮ ಸರ್ಕಾರ ಅಧಿಕಾರ ಇತ್ತು ತಾನೆ, ಅಧಿಕಾರ ಇತ್ತು ತಾನೆ. ಅಧಿಕಾರ ಅವಧಿಯಲ್ಲಿ ಎಲ್ಲರೂ ಎದ್ದಿದ್ರು, ಅವರು ಮಲಿಕಂಡೇ ಬಿಟ್ಟಿದ್ರು. ಲಾಸ್ಟಿಗೆ ಮಾತ್ರ ಕರೆಕ್ಟಾಗಿ ಚುನಾವಣೆ ಬಂದಾಗ ಮಾತ್ರ ಎದ್ದಿದ್ದವರು.
ಅಲ್ಲ, ನೀವು ಬ್ಯಾನ್ ಮಾಡಿದ್ರಲ್ಲ ಬಿಡಿ.
ಎದ್ದಾಗಲೂ
ನೀವು ಕಂಪೇರ್
ಅಲ್ಲಲ್ಲ,
ನಾನು ಕೇಳಿಸ್ಕೊಳ್ಳಿ, ಕಂಪೇರ್ ಅಲ್ಲ, ನೀವು ಪ್ರಶ್ನೆ
ಮಾಡ್ಕೋಬೇಡಿ ಸರ್, ಕಂಪೇರ್ ಮಾಡಬೇಡಿ. ನನ್ನ ಪ್ರಶ್ನೆ, ಪ್ರತಿಪಕ್ಷವಾಗಿ ಬಿಜೆಪಿ ಎಡವಿದ್ಯಾ, ವಿಫಲವಾಗಿದೆ ಅಷ್ಟೇ ಪ್ರಶ್ನೆ.
ನಾವು ಎಡವಿಲ್ಲ, ದಿನ ಎದುರು ಇವ್ರದ್ದು ಏನು ಗೊತ್ತಾ, ದಿನಕ್ಕೊಂದು ಇಶ್ಯೂ ಕೊಡ್ತಾ ಇದ್ದಾರೆ. ಎಷ್ಟು ನಿಮ್ಮ ಹತ್ರ ಈಗ ಪಟ್ಟಿ ಮಾಡ್ಕೊಂಡು ನಾನು ಯಾವ್ಯಾವ ಇಶ್ಯೂ ಇವತ್ತು ಏನು 365 ದಿನ ಇಂಟು 2 ಅಂತಂದರೆ ಪ್ರತಿದಿನಕ್ಕೂ ಒಂದು ಇಶ್ಯೂ ಕೊಟ್ಟಾರೆ.
ಅಲ್ಲ ಸರ್,
ಪ್ರತಿದಿನನೂ ಒಂದು ನಿಮಿಷ ನೀವು ಕೇಳಿರೋ ಪ್ರಶ್ನೆ
ಆ ಇಶ್ಯೂವನ್ನ ಕನ್ಕ್ಲೂಷನ್ ತಗೊಂಡು ಹೋಗ್ತಾ ಇಲ್ಲ ಸರ್ ನೀವು. ಆ ಇಶ್ಯೂವನ್ನ ಕನ್ಕ್ಲೂಷನ್ ತಗೊಂಡು ಹೋಗ್ತಾ ಇಲ್ಲ ಅನ್ನೋದು ಅಷ್ಟೇ ಪ್ರಶ್ನೆ.
ಯಾವುದನ್ನು ಕನ್ಕ್ಲೂಡ್ ಈಗ ನೋಡಿ, ಒಂದು ನಿಮಿಷ.
ಕರೆಕ್ಟು. ಇಶ್ಯೂ ಕೊಡ್ತಾ ಇದ್ದಾರೆ, ತಾವು ಅದನ್ನ ಸಮರ್ಥವಾಗಿ ನಡ್ಕೊಂಡು ಪ್ರತಿಪಕ್ಷವಾಗಿ ಅಂತ ಕನ್ಕ್ಲೂಷನ್ ತಗೊಂಡು ಹೋಗ್ತಾ ಇಲ್ಲ ಅಂತ
ಆಯಿತು
ಸರ್,
ನಮ್ಮ ಕಾರ್ಯಕರ್ತರು ಕೇಳ್ತಾ ಇರೋದು,
ಆಯಿತು
ಅಡ್ಜಸ್ಟ್ಮೆಂಟ್ ಅಂತ,
ನಾವಲ್ಲ, ನಿಮ್ಮ ಬಿಜೆಪಿಯ ಕಾರ್ಯಕರ್ತರೇ ಕೇಳ್ತಾ ಇರುವಂತದ್ದು ಅದನ್ನ.
ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಅಂತ.
ನೋಡಿ, ನಾನು ಭಾಳ ಸ್ಪಷ್ಟವಾಗಿ ನೀವು ಏನಾರು ಹೇಳಿದಾಗ ನಾವು ಒಂಚೂರು ಮಾತಾಡೋಕ್ಕೆ ಅವಕಾಶ ಕೊಡಿ.
ಅಲ್ಲ, ನೀವು ಅದನ್ನ ಬಿಟ್ಟು ಬೇರೆ ಮಾತಾಡೋದು ನಾವು ಒಂದೇ ಮಾತಾಡ್ತೀವಿ, ಅದನ್ನ ಹೇಳಿ.
ನಾನೇನು ಬೇರೆ ಮಾತಾಡ್ನಾ?
ವಿಪಕ್ಷ ಹೌದು, ನೀವು ಕಂಪೇರ್ ಮಾಡ್ಕೋತಾ ಇದ್ದೀರಾ ಕಾಂಗ್ರೆಸ್ ಜೊತೆಗೆ ಬಿಜೆಪಿ.
ಕಂಪೇರ್ನ ನಾನು ಹೇಳಿದೆ, ನೀವು ಕೇಳಿದ ಪ್ರಶ್ನೆಗೆ ನಾನು ಹೇಳಿದ್ದು ಕಾಂಗ್ರೆಸ್ನವರು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು, ಅವ್ರೇನು ಮಾಡಲ್ಲ, ಅಲ್ಲ ಆರಾಮಾಗಿರ್ತವೆ.
ಅದಕ್ಕೆ 130.
ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರ ಈ ಮೂಡ ವಿಚಾರದಲ್ಲೇ ತಗೊಳ್ಳೋಣ. ಈ ಮೂಡ ವಿಚಾರದಲ್ಲಿ ಇವತ್ತೆಷ್ಟು ಸ್ಪಷ್ಟವಾಗಿ ವಿರುದ್ಧವಾಗಿ ತನಿಖೆಯನ್ನು ಸಂಪೂರ್ಣವಾಗಿ ಅವರು ಮಾಡಿದಾರ? ಅಲ್ಪ ಏನು ಮಧ್ಯಂತರ ವರದಿನ ಪೂರ್ತಿಯಾಗಿ ಕೊಟ್ಟರೆ ಇನ್ನೊಂದು ಏಜೆನ್ಸಿನಾರ ತನಿಖೆಯನ್ನು ಮಾಡಿ ಇವರನ್ನು ಸಂಪೂರ್ಣವಾಗಿ ಬಯಲಿಗೆಳೆಯೋಕ್ಕೆ ತನಿಖೆಯನ್ನು ಮಾಡಲಿಕ್ಕೆ ಇವತ್ತು ಜನ ಇವ್ರಿಗೆ ಅಧಿಕಾರ ಕೊಟ್ಟವ್ರೆ. ಈ ಅಧಿಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆಯನ್ನು ಮಾಡಿಕೊಂಡು ಎಲ್ಲ ಬಿಟ್ಟು ನಿಂತ್ಬಿಟ್ಟವ್ರೆ. ನೀವು ಏನು ಬೇಕಾದ್ರೆ ಹೇಳಿ, ಅಧಿಕಾರವನ್ನು ಸಂಪೂರ್ಣವಾಗಿ ದುರುಪಯೋಗ ಪಡಿಸ್ಕೊಂಡು ಇವ್ರನ್ನ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಾದಂಥ ಪ್ರಯತ್ನಗಳನ್ನು. ಈಗ ಸ್ಮಾರ್ಟ್ ಮೀಟ್ರು ನೀವು ಒಂದೇ ಒಂದು ವಿಚಾರದಲ್ಲಾರ ನ್ಯಾಯಬದ್ಧವಾಗಿ ಒಂದೇ ಒಂದು KTTP act standard bid document ಏನಾರ ಪರಿಪಾಲನೆ ಮಾಡಿದಾರಾ? ಯಾವ್ದಾರ ಒಂದು ಟೆಂಡರ್ನಲ್ಲಿ ಪರಿಪಾಲನೆ ಮಾಡ್ತಿದ್ದಾರಾ? ಇವತ್ತು ಬಿಲ್ ಕಟ್ಟೋಕ್ಕೆ ಬಿಲ್ ಏನಾರು ಪಾವತಿ, ಬಿಲ್ ಏನಾರು ಪೇಮೆಂಟ್ ಮಾಡಬೇಕು, LOC ಕೊಡಬೇಕು ಅಂದರೆ ಎಷ್ಟು ಪರ್ಸೆಂಟ್ ತೊಗೋತಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಎಷ್ಟು ಪರ್ಸೆಂಟ್ ತೊಗೋತಿದ್ದಾರೆ ಅಂತ ಗೊತ್ತಿದೆ. ಇದೇ ಮೂಡಾದಲ್ಲಿ ಸಂಪೂರ್ಣವಾಗಿ ನಾವು ತನಿಖೆಯನ್ನು ಮಾಡಿದ್ದೀವಿ, ಇವ್ರಿಗೆ ಬಿ ರಿಪೋರ್ಟ್ ಕೊಟ್ಟಿದ್ದೀವಿ ಅಂತ ಹೇಳಿ ನೆಕ್ಸ್ಟ್ ಡೇನೇ ನೋಡಿ ಏನಾಗುತ್ತೆ ಇವ್ರ ಕತೆ.
ಸರ್, ರಾಜ್ಯ ಸರ್ಕಾರದ ಬಳಿ 13 ಮಾನವ ಪಡೆ ರಿಪೋರ್ಟ್ ಇದೆ, ಕೊರೋನಾ ರಿಪೋರ್ಟ್ ಇದೆ. ಇಷ್ಟೆಲ್ಲ ಇದ್ರು ಅವ್ರು ಕ್ರಮ ತೆಗೆದುಕೊಳ್ತಾರ ಅಂದ್ರೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಿದೆ ಅನ್ನೋ ಸ್ಪಷ್ಟ ಅಂತ.
ನಾವು ನಮ್ಮ ಕಡೆಯಿಂದ
ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಲ್ಲ ಅಂದ್ರೆ ಅಡ್ಜಸ್ಟ್ಮೆಂಟ್ ಅಂತ, ನೀವು ಅವ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ, ಅವರು ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲ್ಲ ಅಂತ.
ಇವಾಗ ಯಜಮಾನ್ರೆ ಸಂಪೂರ್ಣವಾಗಿ ಬೇರೆ ಏಜೆನ್ಸಿ ತನಿಖೆ, ಇಲ್ಲಿ ತನಿಖೆ ಮಾಡಲಿಕ್ಕೆ ಅವಕಾಶ ಇದೆಯಾ? ಈಗ ಕರ್ನಾಟಕ ರಾಜ್ಯದಲ್ಲಿ CBI ಬಂದು ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗತ್ತಾ? ಇವ್ರ ಪರ್ಮಿಷನ್ ಕೊಟ್ಟಂಥ ಮುಕ್ತ ತನಿಖೆಯ ಅಧಿಕಾರವನ್ನು ಕೇಂದ್ರ ಸರ್ಕಾರದ ನೌಕರರ ಮೇಲೂ ಮಾಡಲಿಕ್ಕೆ ಮುಕ್ತವಾದಂಥ ಅಧಿಕಾರವನ್ನು ಏನು ಕೊಟ್ಟಿದ್ರು ಅದನ್ನು ಹಿಂದೆ ಪಡೆದವ್ರು ಯಾರು? ಹಾಗಾಗಿ ಯೋಚನೆ ಮಾಡಿ, ಯಾವುದನ್ನು ತನಿಖೆ ಮಾಡಲಿಕ್ಕೆ ಅವಕಾಶವನ್ನು ಕೊಡದೆ ಎಲ್ಲ ರೀತಿಯಾದಂಥ ತನಿಖಾ ಏಜೆನ್ಸಿಗಳು ಎಲ್ಲ ಇವರ ಅಡಿಯಲ್ಲಿದೆ. ಹಾಗಾಗಿ ಸಮಯ ತಗೊಳ್ಳುತ್ತೆ. ನಮ್ಮ ಕಡೆ ಅಂತ ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ಯಾವ ಕಾರಣದಲ್ಲೂ ಅಡ್ಜಸ್ಟ್ಮೆಂಟ್ ಅನ್ನೋಂಥ ಪ್ರಶ್ನೆಯೇ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರವನ್ನು, ಈ ಸಂಬಂಧಪಟ್ಟ ಅಧಿಕಾರದಲ್ಲಿರೋರನ್ನ ಎಲ್ಲ ವಿಚಾರದಲ್ಲೂ ಸದನದ ಒಳಗಾಗಿರಲಿ ಸದನದ ಹೊರಗಾಗಿರಲಿ, ಯಾವುದೇ ಏಜೆನ್ಸಿ ಎಲ್ಲಿ ಬೇಕಾದ್ರೂ ನಾನೇ ಸ್ವತಃ ಈಗ ನೋಡಿ, ಇತಿಹಾಸದಲ್ಲಿ ನೀವೆಲ್ಲ ನೋಡಿದ್ದೀರಾ, ಸಿಟ್ಟಿಂಗ್ MLA ಯಾರು ಹೋಗ್ಬಿಟ್ಟು ಲೋಕಾಯುಕ್ತಕ್ಕೆ FIRನ ರಿಜಿಸ್ಟರ್ ಮಾಡ್ಲಿಕ್ಕೆ ಹೋಗಿರೋಂಥದ್ದು ನೋಡಿದ್ದೀರಾ? ಯಾರು ಮಂತ್ರಿ ಮೇಲೆ ಸಿಟ್ಟಿಂಗ್ MLA ಮೇಲೆ ತೊಗೊಂಡಿರೋದು, ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ತಿರೋಂಥದ್ದು ಭಾಳ ಸ್ಪಷ್ಟವಾಗಿ ಎಲ್ಲ ಹಂತದಲ್ಲೂ ತೊಗೊಂಡಿದ್ದೀವಿ. ಆರೋಗ್ಯ ವಿಚಾರದಲ್ಲಿ ಸದನದ ಒಳಗಡೆ ಕೊಲೆಗಡಕಂತಾನೆ ಕರೆದಿದ್ದೀವಿ, ಕೊಲೆ ಮಾಡ್ತಿದ್ದೀನ ಅಂತಲೇ ಹೇಳಿದ್ದೀವಿ. ಯಾವ ಏಜೆನ್ಸಿ ಏನು ಏನಾರು ಹೇಳ್ಕೊಳ್ಳಿ, ಸುಮ್ಮನೆ ಕೂತ್ಕೊಳ್ತೀವಿ ಅಂತ ಆಗಿದ್ದಾರೆ. ಎಲ್ಲ ವಿಚಾರದಲ್ಲಿ ಒಬ್ಬ ಎಕ್ಸೈಸ್ ಮಂತ್ರಿಗೆ ಹೇಳಿ ನೀನು ಪರಮ ಭ್ರಷ್ಟ ಅಂತ ಹೇಳಿದ್ರು ನಾನು ಅಲ್ಲ. ಇಲ್ಲಿ ಆಹಾರ ಕಿಟ್ಟು ಅಥವಾ ಕಾರ್ಮಿಕ ಇಲಾಖೆಯಲ್ಲಿ ಹೇಳಿದ್ರೆ ಅವನೂ ಹಂಗೆ ಮಾತಾಡ್ತಾರೆ. ಎಲ್ಲರೂ ಹೋಗಿ ಇವರು ಭ್ರಷ್ಟಾಚಾರಕ್ಕೆ ಏನಾರು ಹೇಳ್ಕೊಳ್ಳಿ, ನಾವು ಮೂರು ಬಿಟ್ಟು ನಿಂತಿದ್ದೀವಿ, ನಾವಿರೋದೇ ಭ್ರಷ್ಟಾಚಾರ ಮಾಡೋಕ್ಕೆ ಅಂತ ಅನ್ನೋದನ್ನ ಬಹಿರಂಗವಾಗಿ ಘೋಷಣೆ ಮಾಡ್ಕೊಂಡು ನಿಂತ್ಬಿಟ್ಟಿದ್ದಾರೆ. ಹಾಗಾಗಿ ಇಂಥ ಕೆಟ್ಟ ಸರ್ಕಾರ ಮೂಡಾ ವಿಚಾರದಲ್ಲಾಗಲಿ ಎಲ್ಲೇ ಆಗಲಿ ಎಲ್ಲದರಲ್ಲೂ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿರುವಂಥದ್ದು ಈ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ.
ಸರ್, 7 ಲಕ್ಷ ಕೋಟಿ ಎರಡು ವರ್ಷದಲ್ಲಿ ಸಾಲ ಮಾಡಿರೋದು ಸರ್, ಅದು 7 ಲಕ್ಷ ಕೋಟಿ ಹೇಳಿದ್ರಲ್ಲ.
ಒಟ್ಟು ಇವರು ಬಂದಾದಮೇಲೆ ಒಂದು ಸಾಧಾರಣ 3 ಲಕ್ಷ ಕೋಟಿಯಷ್ಟು ಇವ್ರ ಸರ್ಕಾರದಲ್ಲಾಗಿದೆ.
ಟೋಟಲ್ 7 ಲಕ್ಷ ಕೋಟಿ ಇದೆ.
ಟೋಟಲಿ 7 ಲಕ್ಷ ಕೋಟಿ,
ನಿಮ್ಮ ಅವಧಿನಲ್ಲಿ ಎಷ್ಟಾಗಿದೆ?
3.5 ಲಕ್ಷ ಕೋಟಿವರೆಗೂ ನಮ್ಮ ಸರ್ಕಾರ, 3.5 4 ಲಕ್ಷ, 4 ಲಕ್ಷ ಕೋಟಿವರೆಗೂ.
ನಿಮ್ಮ ಅವಧಿ. ಅಲ್ಲಿಂದ.
ಸರ್, ಶಿಸ್ತು ಕ್ರಮ ಎಲ್ಲ ಯತ್ನಾಳ್ ಅವ್ರಿಗೆ ನಿಂತೋಯ್ತಾ ಸರ್? ಎಸ್ ಟಿ ಸೋಮಶೇಖರ್, ಹೆಬ್ಬಾರು ಅವ್ರದಕ್ಕೆಲ್ಲ ಏನ್ ಮುಂದುವರೆದಿಲ್ವಾ ಅಥವಾ ಶಿಸ್ತನ್ನ ಮರ್ತಿದಾರ ಅಂತ?
ಶಿಸ್ತನ್ನು ಈಗಾಗಲೇ ತಗೊಳ್ಳುವಂಥದ್ದು ಪಕ್ಷದಿಂದ ಏನೇನು ಕ್ರಮ ತೊಗೊಳ್ಬೇಕಾಗಿದೆಯಾ
ಆಯ್ತು, ಯತ್ನಾಳ್ ಅವ್ರಿಗೆ ಆಯ್ತು. ಎಸ್ ಟಿ ಸೋಮಶೇಖರ್, ಹೆಬ್ಬಾರು, ಶಿವರಾಮ್ ಹೆಬ್ಬಾರ್.
ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಪಕ್ಷದ ವಿಚಾರದಲ್ಲಿ ಏನು ಕ್ರಮವನ್ನು ಜರುಗಿಸಬೇಕಾಗಿದೆಯೋ ಆ ವಿಚಾರದಲ್ಲಿ ಕ್ರಮವನ್ನು ಜರುಗಿಸುವಂಥದ್ದಾಗ್ತಿದೆ. ಇವತ್ತಿನ ಈ ಕಾರ್ಯಕ್ರಮ, ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರ್ನಾಟಕದ ಘನ ಸರ್ಕಾರವಾಗಿರೋ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ರಾಜ್ಯದಲ್ಲಿ 2 ವರ್ಷ ಆಡಳಿತವನ್ನು ಮಾಡಿರೋದನ್ನು, ಒಂದು ದಿನವೂ ಜನಪರವಾಗಿ ಆಡಳಿತ ಮಾಡಲಿಲ್ಲ, ಒಂದೇ ಒಂದು ಒಳ್ಳೆಯ ಕೆಲಸ ಮಾಡಿಲ್ಲ ಅನ್ನೋದನ್ನ ಭಾಳ ಸ್ಪಷ್ಟವಾಗಿ ಎತ್ತಿಡಿಲಿಕ್ಕೆ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದು ತಮ್ಮ ಮುಂದೆ ಕೂತಿದ್ದೀನಿ. ಧನ್ಯವಾದಗಳು.
ಅತಿಥಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಟೀ ಕಾಫಿ ಇದೆ, ದಯವಿಟ್ಟು ಸ್ವೀಕರಿಸಿ.